ಆತ್ಮೀಯರೇ, ಅಂತ ರಾಮಮಯಂ ಜಗಮಂತ ರಾಮಮಯಂ ಅನ್ನುವ ಹಾಡನ್ನ ನಾವು ನೀವೆಲ್ಲರೂ ಕೇಳಿರ್ಬೋದು. ಆದ್ರೆ ಈ ಹಾಡು ನಮಗೆ ಈಗ ಕಳೆದ 2-3 ದಿನಗಳಿಂದ ಹೆಚ್ಚು ಅರ್ಥಪೂರ್ಣ ಅಂತ ಅನಿಸ್ತಾ ಇದೆ. ಯಾಕೆಂದ್ರೆ ಎಲ್ಲಿ ನೋಡಿದ್ರಲ್ಲಿ ಶ್ರೀರಾಮನ ಭಾವಚಿತ್ರ ಇರುವಂತಹ ಫ್ಲೆಕ್ಸ್ಗಳು ಕಾಣ್ತಾ ಇದೆ, ಎಲ್ಲಿ ನೋಡಿದ್ರಲ್ಲಿ ಕೇಸರಿ ಕಾಣ್ತಾ ಇದೆ, ಅಂತ ರಾಮಮಯವಾಗಿ ಕಾಣ್ತಾ ಇದೆ, ಎಲ್ಲವೂ ರಾಮಮಯವಾಗಿ ಕಾಣ್ತಾ ಇದೆ. ಹೀಗೆ ಎಲ್ಲವೂ ರಾಮಮಯವಾಗುವುದಕ್ಕೆ ಕಾರಣ ಅಯೋಧ್ಯೆಯಲ್ಲಿ ನಾಳೆ ಜನವರಿ 22ನೇ ತಾರೀಕು ನಡೀತಾ ಇರುವಂತಹ ಶ್ರೀರಾಮನ ಆ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಯ ಸುಮುಹೂರ್ತ. ಹಾಗಾದ್ರೆ ಕಳೆದ ಸಂಚಿಕೆಯಲ್ಲಿ ನಾವು ನೋಡಿದ್ವಿ ರಾಮ ಅಥವಾ ರಾಮಾಯಣ ಇದು ಇವತ್ತಿಗೂ ಯಾಕೆ ಪ್ರಸ್ತುತ ಅನ್ನೋದನ್ನ ನಾವು ನೋಡ್ತಾ ಬಂದ್ವಿ. ರಾಧಾಕೃಷ್ಣನ್ ಅವರು ಹೇಳಿದ್ದಾರೆ ಎನ್ನುವ ಕಾರಣಕ್ಕೆ ಮಾತ್ರ ಪ್ರಸ್ತುತವಾ ಅಂತ ಕೇಳಿದ್ರೆ ಖಂಡಿತ ಅಲ್ಲ. ಶ್ರೀರಾಮ ಮತ್ತು ರಾಮಾಯಣ ನಮ್ಮೆಲ್ಲರ ಬದುಕಿಗೆ ಬಹಳಷ್ಟು ಹತ್ತಿರವಾದದ್ದು. ಯಾಕೆ ಅಂತ ಪಟ್ಟಿ ಮಾಡ್ತಾ ಹೋದ್ರೆ ಅನೇಕ ವಿಷಯಗಳನ್ನು ಹೇಳ್ತಾ ಬರ್ಬೋದು. ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ವಾಲ್ಮೀಕಿ ಗಿರಿ ಸಂಭೂತ ರಾಮಾಯಣ ಮಹಾನದಿ ಪುನಾತಿ ಭುವನಾಂ ಪುಣ್ಯಾಂ ರಾಮಸಾಗರ ಗಾಮಿನಿ ಅಂತ ಬರೀತಾರೆ. ಅಂದ್ರೆ ವಾಲ್ಮೀಕಿ ಅನ್ನುವ ಬೆಟ್ಟದಿಂದ ರಾಮಾಯಣ ಅನ್ನುವ ನದಿ ಹುಟ್ಟುತ್ತಂತೆ. ಹಾಗೆ ಹುಟ್ಟಿದ ಆ ರಾಮಾಯಣ ಅನ್ನುವ ನದಿ ಇಡೀ ಭೂಮಂಡಲಕ್ಕೆ ಪುಣ್ಯವನ್ನ ಹಂಚುತ್ತಾ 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 ರಾಮ ಅನ್ನುವ ಸಾಗರವನ್ನ ಸೇರುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಶ್ರೀರಾಮಚಂದ್ರನನ್ನ ಸಾಗರಕ್ಕೆ ಹೋಲಿಸ್ತಾರೆ. ಖಂಡಿತ ಅಕ್ಷರಶಃ ಶ್ರೀರಾಮ ಅಂದ್ರೆ ಆತ ಗುಣಗಳ ಸಾಗರ, ಸಂಸ್ಕೃತಿಯ ಆಗರ, ಆಧ್ಯಾತ್ಮಿಕತೆಯ ಶಿಖರ. ಹಾಗಾಗಿ ಶ್ರೀರಾಮಚಂದ್ರ ನಮ್ಮೆಲ್ಲರ ಬದುಕಿಗೆ ತುಂಬಾ ತುಂಬಾ ಹತ್ತಿರ. ರಾಮನಲ್ಲಿರುವ ಮೌಲ್ಯಗಳನ್ನು ಪಟ್ಟಿ ಮಾಡ್ತಾ ಹೋದ್ರೆ ಎಷ್ಟು ಬೇಕಾದ್ರೂ ಹೇಳ್ತಾ ಬರ್ಬೋದು. ಹಾಗಾಗಿಯೇ ರಾಮೋ ವಿಗ್ರಹವಾನ್ ಧರ್ಮ ಅನ್ನುವ ಮಾತನ್ನ ಹೇಳ್ತೇವೆ ನಾವು. ಈ ಮಾತನ್ನ ಯಾರು ಹೇಳ್ತಾನೆ ಅಂದ್ರೆ ರಾಮನ ವೈರಿಯಾದಂತಹ ಮಾರೀಚ ಹೇಳ್ತಾನೆ, ರಾಮೋ ವಿಗ್ರಹವಾನ್ ಧರ್ಮ ಅಂತ. ಅಂದ್ರೆ ಶ್ರೀರಾಮಚಂದ್ರ ಅಂದ್ರೆ ಧರ್ಮದ ವಿಗ್ರಹ ಸ್ವರೂಪ. ಆತನ ನಡೆಯಲ್ಲಿ, ನುಡಿಯಲ್ಲಿ, ಆಲೋಚನೆಯಲ್ಲಿ, ವರ್ತನೆಯಲ್ಲಿ ಎಲ್ಲ ಕಡೆಯಲ್ಲೂ ನಾವು ಧರ್ಮ ಸೂಕ್ಷ್ಮತೆಯನ್ನು ನೋಡ್ತಾ ಬರ್ತೇವೆ. ಒಬ್ಬ ಮನುಷ್ಯ ಆದರ್ಶ ಮಗನಾಗಿ, ಸಹೋದರನಾಗಿ, ರಾಜನಾಗಿ, ಸಖನಾಗಿ, ಪತಿಯಾಗಿ, ಅರಸನಾಗಿ, ಸಾರ್ವಭೌಮನಾಗಿ, ಯೋಧನಾಗಿ, ಸೈನಿಕನಾಗಿ, ರಣರಂಗದಲ್ಲಿ, ಹೀಗೆ ಎಲ್ಲ ಕಡೆನಲ್ಲೂ ಎಲ್ಲ ಜಾಗದಲ್ಲೂ ಹೇಗೆ ಇರಬೇಕು ಅನ್ನೋದನ್ನ ನಮಗೆ ಆಚರಿಸಿ ತೋರಿಸಿದವನು ಶ್ರೀರಾಮಚಂದ್ರ. ಅದಕ್ಕಾಗಿಯೇ ಶ್ರೀರಾಮನನ್ನ ಮರ್ಯಾದಾ ಪುರುಷೋತ್ತಮ ಅಂತ ಕರೀತೇವೆ. ರಾಮನಿಂದ ನಾವು ಕಲಿಯಬೇಕಾದ ಮೌಲ್ಯಗಳನ್ನ ಪಟ್ಟಿ ಮಾಡ್ತಾ ಬಂದ್ರೆ ಎಷ್ಟು ಮೌಲ್ಯಗಳನ್ನು ಹೇಳ್ತಾ ಬರ್ಬೋದು. ಸ್ಥಿತಪ್ರಜ್ಞತೆಯನ್ನು ಹೇಳ್ಬೋದು, ಕೆಲವೇ ಗಂಟೆಗಳಲ್ಲಿ ರಾಜನಾಗಬೇಕಾದಂತಹ ಆ ರಾಮ ತಂದೆಯ ಮಾತಿಗಾಗಿ, ಕೈಕೇಯಿಯ ಮಾತಿಗಾಗಿ ವನವಾಸಕ್ಕೆ ಹೋಗ್ತಾನೆ. ರಾಜನಾಗಬೇಕು ಅಂದಾಗ ಅವನ ಮುಖಭಾವ ಹೇಗಿತ್ತೋ, ವನವಾಸ ಮಾಡಬೇಕು ಅಂದಾಗಲೂ ಅವನ ಮುಖಭಾವ ಹಾಗೇ ಇತ್ತು. ಸ್ವಲ್ಪವೂ ವಿಚಲಿತನಾಗಿರಲಿಲ್ಲ. ಇದು ಸ್ಥಿತಪ್ರಜ್ಞತೆ. ಇದನ್ನು ರಾಮನಿಂದ ಕಲಿತಾ ಬರಬೇಕು. ಮಿತ್ರ ಪ್ರೇಮ, ನಂಬಿದವರನ್ನ ಕಾಪಾಡುವುದು ರಾಮನಲ್ಲಿ ನಾವು ನೋಡ್ತಾ ಬರ್ತೇವೆ. ಸುಗ್ರೀವನನ್ನ ಕಾಪಾಡುವುದಕ್ಕಾಗಿ ಹೇಗೆ ಮಾಡಿದ, ವಿಭೀಷಣನನ್ನ ಕಾಪಾಡುವುದಕ್ಕಾಗಿ ಹೇಗೆ ಮಾಡಿದ, ಆಂಜನೇಯನ ಜೊತೆಯಲ್ಲಿ ಹೇಗಿದ್ದ, ಗುಹನ ಜೊತೆಯಲ್ಲಿ ಹೇಗಿದ್ದ, ಜಟಾಯುವಿನ ಜೊತೆಯಲ್ಲಿ ಹೇಗಿದ್ದ, ಶಬರಿಯ ಜೊತೆಯಲ್ಲಿ ಹೇಗಿದ್ದ, ಒಂದೇ ಎರಡೇ ಎಷ್ಟು ನಿದರ್ಶನಗಳು, ಎಷ್ಟು ಉದಾಹರಣೆಗಳು. ಎಲ್ಲೂ ರಾಮನಿಗೆ ಮೇಲು ಕೀಳೆಂಬ ಭಾವನೆ ಕಾಡಲಿಲ್ಲ. ಇವರು ಆ ತರ, ಇವರು ಈ ತರ ಅನ್ನೋದನ್ನು ನೋಡ್ಲಿಲ್ಲ. ಯಾರು ತನ್ನನ್ನು ತಾನು ಪ್ರೀತಿಸಿದ್ರು, ಯಾರು ತನ್ನನ್ನು ನಂಬಿದ್ರು, ಅವರಿಗೋಸ್ಕರ ರಾಮ ಎಂತಹ ತ್ಯಾಗಕ್ಕೂ ಸಿದ್ಧನಾಗಿದ್ದ, ಎಲ್ಲದಕ್ಕೂ ಸನ್ನದ್ಧನಾಗಿದ್ದ. ಆ ಮಿತ್ರ ಪ್ರೇಮವನ್ನು ನಾವು ರಾಮನಲ್ಲಿ ನೋಡ್ತೇವೆ. ಹಾಗೆ ಧರ್ಮ ಸೂಕ್ಷ್ಮತೆ, ಧರ್ಮ ಸೂಕ್ಷ್ಮತೆಯನ್ನ ಶ್ರೀರಾಮಚಂದ್ರನಲ್ಲಿ ನಾವು ನೋಡ್ತಾ ಬರ್ತೇವೆ. ರಾಮಾಯಣದಲ್ಲಿ ಬರುವ ಅನೇಕ ಪ್ರಸಂಗಗಳಲ್ಲಿ ಆತ ಮಂತ್ರಿ ಸುಮಂತನ ಜೊತೆ ಮಾತನಾಡುವಾಗ, ಗುಹನ ಜೊತೆನಲ್ಲಿ ಮಾತನಾಡುವಾಗ, ಲಕ್ಷ್ಮಣನ ಜೊತೆನಲ್ಲಿ ಮಾತನಾಡುವಾಗ, ಕೈಕೇಯಿ, ಸುಮಿತ್ರೆ, ಮಂಥರೆ ಇವರೆಲ್ಲರ ಜೊತೆನಲ್ಲಿ ಆತ ಮಾತನಾಡುವಾಗ ರಾಮನಲ್ಲಿ ಮಾತುಗಳಲ್ಲಿ ನಮಗೆ ಧರ್ಮ ಅನ್ನೋದು ಕಾಣಿಸುತ್ತೆ. ಹೇಗಿರಬೇಕು ಮನುಷ್ಯ ಅನ್ನೋದನ್ನ ನಾವು ನೋಡ್ತಾ ಬರ್ತೇವೆ. ಹಾಗೆ ತಾಯಿ ಮತ್ತು ತಾಯಿನಾಡಿಗೆ ಯಾವ ರೀತಿಯ ಗೌರವ ಕೊಡಬೇಕು ಅನ್ನೋದು ರಾಮನಿಂದ ನಾವು ಕಲಿತೇವೆ. ಪ್ರಾಯಶಃ ಮಾತೃಭೂಮಿ ಮತ್ತು ಮಾತೆ ಇವುಗಳ ಮಹತ್ವವನ್ನ ಮೊದಲ ಬಾರಿಗೆ ರಾಮನಷ್ಟು ಚೆನ್ನಾಗಿ ಹೇಳಿದವರು ಯಾರೂ ಇರ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ನೋದನ್ನು ನಾವು ಕೇಳಿದ್ದೇವೆ. ತಾಯಿ ಮತ್ತು ತಾಯಿನಾಡು ಸ್ವರ್ಗಕ್ಕಿಂತಲೂ ಶ್ರೇಷ್ಠ ಅನ್ನೋದು ಶ್ರೀರಾಮಚಂದ್ರ ಇಡೀ ಮನುಕುಲಕ್ಕೆ ಕೊಟ್ಟಂತಹ ಆದರ್ಶದ ಮಾತು. ಅದು ನಮಗೊಂದು ಒಂದು ದಾರಿದೀಪವಾಗಬೇಕು. ಕೇವಲ ರಾಮ ಮಾತ್ರ ಅಲ್ಲ, ರಾಮಾಯಣವೂ ಹಾಗೆ ಇದೆ. ರಾಮಾಯಣದಲ್ಲಿ ಬರುವ ಒಂದೊಂದೊಂದೊಂದೊಂದು ಪಾತ್ರಗಳನ್ನು ನೋಡ್ತಾ ಬರೋಣ. ಲಕ್ಷ್ಮಣ, ಭರತ, ಶತ್ರುಘ್ನರನ್ನೇ ತಗೊಳ್ಳೋಣ. ಸಹೋದರರು ಹೇಗಿರ್ಬೇಕು ಅನ್ನೋದನ್ನ ರಾಮಾಯಣಕ್ಕಿಂತ ಚೆನ್ನಾಗಿ ಯಾವುದು ತಾನು ಹೇಳಲಿಕ್ಕೆ ಸಾಧ್ಯ ಅಲ್ವಾ? ರಾಮ ರಾಜನಾಗದೆ ಹೊರ ಹೋಗ್ತಾನೆ. ಈ ಕಡೆ ರಾಜನಾಗಬೇಕು ಅಂತ ಬಂದಾಗಲೂ ಕೂಡ ಭರತ ನನಗೆ ಬೇಡ ಅಂತ ನಿರಾಕರಿಸ್ತಾನೆ. ಎಲ್ಲಿಯಾದ್ರೂ ನಾವು ಇವತ್ತು ಕಲ್ಪಿಸ್ಕೊಳ್ಳಿಕ್ಕೆ ಸಾಧ್ಯವಾ? ರಾಮಾಯಣದ ಬಗ್ಗೆ ಮಾತನಾಡ್ಬೇಕಾದ್ರೆ ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾ ಅವರು ಒಂದು ತುಂಬಾ ಸುಂದರವಾದ ಮಾತು ಹೇಳ್ತಾರೆ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರು ಸುಪ್ರೀಂ ಸ್ಟೇಜ್ ಅಲ್ಲಿದ್ರು. ಆದ್ರೆ ಇವತ್ತು ಅಣ್ಣ ತಮ್ಮಂದಿರು ಒಂದು ಅಡಿ ಜಾಗಕ್ಕಾಗಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆ ರಾಮ, ಲಕ್ಷ್ಮಣ, ಭರತರ ಸುಪ್ರೀಂ ಸ್ಟೇಜ್ ಅಲ್ಲಿ ಇವತ್ತು ನಾವು ಸಮಾಜದಲ್ಲಿ ನೋಡ್ತಾ ಇರುವುದೆಲ್ಲಿ ಅಲ್ವಾ? ಸೋದರ ಪ್ರೇಮ ಹೇಗಿರ್ಬೇಕು ಅನ್ನೋದನ್ನ ರಾಮಾಯಣ ತುಂಬಾ ಚೆನ್ನಾಗಿ ಹೇಳುತ್ತೆ. ಮಾನವೀಯ ಮೌಲ್ಯಗಳು ಮತ್ತು ಮಾನವೀಯ ಸಂಬಂಧಗಳು ಇವುಗಳನ್ನ ರಾಮಾಯಣದಷ್ಟು ಸಮೃದ್ಧವಾಗಿ, ರಾಮಾಯಣದಷ್ಟು ಸೊಗಸಾಗಿ ಹೇಳಿರುವ ಇನ್ನೊಂದು ಕಾವ್ಯ ನಮಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ನಾವು ನೋಡ್ತಾ ನೋಡ್ತಾ ಬರೋಣ. ಹಾಗೆ ಜಟಾಯುವನ್ನ ತಗೊಳ್ಳಿ. ಒಂದು ಪಕ್ಷಿ. ಜಟಾಯು ಅಂದ್ರೆ ಯಾವುದು? ಅದೊಂದು ಪಕ್ಷಿ.
ಪ್ರಾಯಶಃ ಜಗತ್ತಿನಲ್ಲಿ ಒಂದು ಪಕ್ಷಿ ತನ್ನ ಕಣ್ಣೆದುರಿಗೆ ಆಗತಾ ಇರುವ ಅನ್ಯಾಯವನ್ನ, ಒಂದು ಮಹಿಳಾ ದೌರ್ಜನ್ಯವನ್ನ, ತನ್ನ ಕಣ್ಣೆದುರಿಗೆ ನಡೀತಾ ಇರೋದನ್ನ, ಆಗ್ತಾ ಇರೋದನ್ನ ವಿರೋಧಿಸಿ, ಪ್ರತಿಭಟಿಸಿ ತನ್ನ ಪ್ರಾಣವನ್ನೇ ಕೊಟ್ಟಂತಹದ್ದು ಪ್ರಾಯಶಃ ಇನ್ನೊಂದು ಉದಾಹರಣೆ ನಮಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ರಾಮಾಯಣದಲ್ಲಿ ಮಾತ್ರ ಸಿಗೋದು. ನಿನ್ನ ಕಣ್ಣೆದುರಿಗೆ ಯಾವುದೇ ಅನ್ಯಾಯ ನಡೀತಾ ಇದ್ರೆ, ಶೋಷಣೆ ನಡೀತಾ ಇದ್ರೆ ನೀನು ಸುಮ್ಮನೆ ಇರಬೇಡ ಅನ್ನೋದನ್ನ ಜಟಾಯು ಹೇಳ್ತಾ ಬರ್ತದೆ. ಅಳಿಲಿನ ಸೇವೆಯ ಕಥೆಯನ್ನು ನೆನಪು ಮಾಡ್ಕೊಳ್ಳಿ. ನಿನ್ನಿಂದ ಯಾವುದು ಸಾಧ್ಯ ಯಾವುದು ಸಾಧ್ಯ ಇಲ್ಲ ಅಂತ ಯೋಚನೆ ಮಾಡಬೇಡ, ನೀನು ಏನ್ ಮಾಡ್ಬೋದು ಅದನ್ನ ಮಾಡುವಂತ ಅಳಿಲು ಹೇಳುತ್ತೆ. ಗುಹನನ್ನ ನೆನಪು ಮಾಡ್ಕೊಳ್ಳಿ, ಶಬರಿಯನ್ನ ನೆನಪು ಮಾಡ್ಕೊಳ್ಳಿ. ಒಬ್ಬ ಬೇಡರ ಹೆಣ್ಣು ಮಗಳು ಶಬರಿ, ಎಂತಹ ಪ್ರತೀಕ್ಷೆ ಅಲ್ವಾ? ಇವತ್ತಿಗೂ ಕಾಯುವುದು ಅಂತ ಬಂದಾಗ ನಮಗೆ ಶಬರಿಯ ನೆನಪಾಗ್ತಾಳೆ. ಶಬರಿಯಷ್ಟು ಚೆನ್ನಾಗಿ ಕಾದವರು ಈ ಜಗತ್ತಿನಲ್ಲಿ ಯಾರೂ ಇರ್ಲಿಕ್ಕಿಲ್ಲ. ಹೀಗೆ ಪಟ್ಟಿ ಮಾಡ್ತಾ ಹೋದ್ರೆ, ಹೇಳ್ತಾ ಹೋದ್ರೆ ಎಷ್ಟು ಪಾತ್ರಗಳು. ಹಾಗಾಗಿ ಹೇಳ್ತಾರೆ, ರಾಮಾಯಣದಲ್ಲಿ ಬರುವ ಒಂದೊಂದು ಪಾತ್ರ ಅದು ಪಾತ್ರ ಅಲ್ಲ, ಅದು ಒಂದೊಂದು ಪಾಠ ಅಂತ ಹೇಳುತ್ತೆ. ವಿಭೀಷಣ ಎಂತಹ ಮತ್ತೊಂದು ಅದ್ಭುತವಾದ ಪಾತ್ರ. ತನ್ನ ಅಣ್ಣನಾದ ರಾವಣ ತಪ್ಪು ಮಾಡ್ತಾ ಇದ್ದಾನೆ ಅಂತ ಗೊತ್ತಿದ್ರು ಕೂಡ ಅವನಿಗೆ ಬೆಂಬಲ ಕೊಡದೆ ಆತ ರಾಮನ ಜೊತೆನಲ್ಲಿ ಬರ್ತಾನೆ. ಅಂದ್ರೆ ಸತ್ಯಕ್ಕೆ ಪಕ್ಷಪಾತಿಯಾಗಿರ್ಬೇಕೇ ಹೊರತು ಬೇರೆ ಇನ್ಯಾವುದೋ ವಿಷಯಕ್ಕೆ ಅಲ್ಲ ಅನ್ನೋದನ್ನು ವಿಭೀಷಣ ಹೇಳ್ತಾ ಬರ್ತಾನೆ. ಸತ್ಯದ ಪಕ್ಷಪಾತಿಯಾಗಿರ್ಬೇಕು, ನ್ಯಾಯದ ಪಕ್ಷಪಾತಿಯಾಗಿರ್ಬೇಕು ಅನ್ನೋದನ್ನ ವಿಭೀಷಣ ಹೇಳ್ತಾ ಬರ್ತಾನೆ. ಎಷ್ಟು ಪಾತ್ರಗಳನ್ನ ರಾಮಾಯಣದಲ್ಲಿ ಬರುವ ಒಂದೊಂದೊಂದೊಂದೊಂದೊಂದೊಂದು ಪಾತ್ರಗಳು, ಅದು ರಾಕ್ಷಸ ಪಾತ್ರಗಳಿರ್ಬೋದು, ಯಾವುದೇ ಪಾತ್ರಗಳಿರ್ಬೋದು. ಹಾಗೆ ರಾಮಾಯಣದಲ್ಲಿ ಬರುವ ಸ್ತ್ರೀ ಪಾತ್ರಗಳು, ಒಬ್ಬ ಸ್ತ್ರೀ, ಒಬ್ಬ ಮಹಿಳೆ ಹೇಗಿರ್ಬೇಕು ಅನ್ನೋದನ್ನು ರಾಮಾಯಣ ನಮಗೆ ತುಂಬಾ ಚೆನ್ನಾಗಿ ಹೇಳುತ್ತೆ. ಸೀತಾಮಾತೆ ಎಂತಹ ಅದ್ಭುತವಾದ ಪಾತ್ರ. ಪ್ರಾಯಶಃ ಇವತ್ತಿಗೂ ಕೂಡ ಪಾತಿವೃತ್ಯ ಅಂದ್ರೆ, ಶುದ್ಧತೆ ಅಂದ್ರೆ, ಸಹನೆ ಅಂದ್ರೆ, ತಾಳ್ಮೆ ಅಂದ್ರೆ, ಈ ಎಲ್ಲದಕ್ಕೂ ಒಂದು ಮೂರ್ತಿಯನ್ನು ಕೊಡೋದಾದ್ರೆ ಆ ಸೀತಾಮಾತೆಯ ರೂಪವನ್ನು ಕೊಡ್ಬೋದು. ಎಂತಹ ಅದ್ಭುತವಾದ ಪಾತ್ರ ಆ ಸೀತಾಮಾತೆಯದು. ರಾಮಾಯಣವನ್ನ ಓದ್ದವರಿಗೆ, ರಾಮಾಯಣವನ್ನ ನೋಡಿದವರಿಗೆ ನೆನಪಿರ್ಬೋದು. ಅಶೋಕವನದಲ್ಲಿ ಸೀತೆಯನ್ನ ಬಂಧಿಸಿಟ್ಟು ಆ ರಾವಣ, ಆ ದರ್ಪಮಯಿ ರಾವಣ, ರಾಕ್ಷಸ ರಾವಣ ಸೀತೆ ಹತ್ರ ಬಂದು ಮಾತನಾಡ್ತಾ ಇದ್ರೆ ಹುಲ್ಲು ಕಡ್ಡಿಯನ್ನ ಇಟ್ಕೊಂಡು ಸೀತೆ ಮಾತಾಡ್ತಾಳೆ, ನೀನು ನನಗೆ ಒಂದು ಹುಲ್ಲು ಕಡ್ಡಿಯ ಸಮ ಅಂತ ಹೇಳ್ತಾಳೆ. ಅಂದ್ರೆ ಆ ರಾಮನಿಗೆ ಇದ್ದಂತಹ, ರಾಮನ ಮೇಲೆ ಸೀತೆಗಿದ್ದಂತಹ ಆ ಭಕ್ತಿ ಎಂತಹದ್ದು, ಆ ಪ್ರೀತಿ ಎಂತಹದ್ದು. ವಾಸ್ತವವಾಗಿ ಸೀತೆ ವನವಾಸಕ್ಕೆ ಹೋಗ್ಬೇಕಾಗೇ ಇರಲಿಲ್ಲ, ರಾಮ ಒಬ್ಬನೇ ಹೋಗ್ಬೇಕಾಗಿತ್ತು. ಆದ್ರೆ ಸೀತೆ ಎಂತಹ ಒಂದು ಮಾತು ಹೇಳ್ತಾಳೆ, ರಾಮನಿಗೆ ಹೇಳ್ತಾಳೆ, ನೀನು ಇರುವ ಜಾಗ ಅದು ನನಗೆ ಅಯೋಧ್ಯೆ, ನೀನು ಇಲ್ಲದೆ ಇರುವ ಜಾಗ ಅದುವೇ ನನಗೆ ಕಾಡು ಅಂತ ಹೇಳ್ತಾಳೆ. ಈ ರೀತಿಯಲ್ಲಿ ರಾಮಾಯಣವನ್ನು ನಾವು ಇಡೀ ನೋಡ್ತಾ ಬಂದ್ರೆ, ಹಾಗಾಗಿ ಕೆಲವರು ರಾಮಾಯಣವನ್ನ ಸೀತಾಯಣ ಅಂತಲೂ ಕರೀತಾರೆ. ರಾಮಾಯಣದಲ್ಲಿ ರಾಮ ಎಷ್ಟು ಉದಾತ್ತವಾಗಿ ಕಾಣ್ತಾನೋ ಸೀತೆಯು ನಮಗೆ ಅಷ್ಟೇ ಉದಾತ್ತವಾಗಿ ಕಾಣ್ತಾಳೆ. ಅದೇ ತರ ಇನ್ನು ಅದೆಷ್ಟು ಪಾತ್ರಗಳು ನಮಗೆ ರಾಮಾಯಣದಲ್ಲಿ ಬರುವ ಮಹಿಳಾ ಪಾತ್ರಗಳು ಬರ್ತವೆ. ಶಬರಿ ಇರ್ಬೋದು, ಕೈಕೇಯಿ ಇರ್ಬೋದು, ಕೌಸಲ್ಯ ಇರ್ಬೋದು, ಒಂದೇ ಎರಡೇ ಎಷ್ಟು ಪಾತ್ರಗಳಲ್ಲಿ ನಾವು ನೋಡ್ತಾ ನೋಡ್ತಾ ಬರ್ತೇವೆ. ಈ ಎಲ್ಲ ಪಾತ್ರಗಳು ನಮಗೆ ಬೇರೆ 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 ಆದರ್ಶಗಳನ್ನ ಮತ್ತು ಸಂದೇಶಗಳನ್ನ ನಮಗೆ ಕೊಡ್ತಾ ಕೊಡ್ತಾ ಬರ್ತವೆ.
ರಾವಣನನ್ನ ತಗೊಳ್ತಾ ಬರೋಣ. ರಾವಣನ ಪ್ರಸ್ತಾಪ ಮಾಡದೆ ರಾಮಾಯಣವನ್ನು ಮುಗಿಸೋದಕ್ಕೆ ಅರ್ಥ ಇಲ್ಲ. ರಾವಣ ಮತ್ತು ರಾಮ ಎರಡು ಪಾತ್ರಗಳನ್ನ ವಾಲ್ಮೀಕಿ ಕಟ್ಟಿಕೊಟ್ಟಂತಹ ರೀತಿ ಇದೆಯಲ್ಲ, ಅದೊಂದು ಅದ್ಭುತವಾದದ್ದು. ಇಬ್ಬರನ್ನು ಸಾಮಾನ್ಯ ಮನುಷ್ಯರ ಹಾಗೆ ನಾವು ಕಲ್ಪಿಸ್ಕೊಳ್ಳೋಣ. ರಾಮನು ದೇವರಲ್ಲ, ರಾವಣನು ರಾಕ್ಷಸ ಅಲ್ಲ, ಇಬ್ಬರನ್ನು ಮನುಷ್ಯ ಅಂತ ತಿಳ್ಕೊಳ್ತಾ ಬಂದ್ರೆ ಇಬ್ಬರ ನಡುವೆ ಯುದ್ಧ ಆಗುತ್ತೆ. ಯುದ್ಧದಲ್ಲಿ ಗೆದ್ದವನು ಯಾರು ಅಂದ್ರೆ ಶ್ರೀರಾಮಚಂದ್ರ. ಆದ್ರೆ ಒಂದು ಯುದ್ಧದಲ್ಲಿ ಯಾವುದೆಲ್ಲ ಇರಬೇಕು ಗೆಲ್ಲುವುದಕ್ಕೆ, ಅದೆಲ್ಲ ಯಾರಿಗಿತ್ತು ಅಂದ್ರೆ ರಾವಣನಿಗೆ ಇತ್ತು. ಒಂದು ಅಸಾಧ್ಯವಾದಂತಹ ಸೈನ್ಯ ಇತ್ತು, ಸಾಕಷ್ಟು ಶ್ರೀಮಂತಿಕೆ ಇತ್ತು, ಎಲ್ಲವೂ ರಾವಣನಿಗಿತ್ತು. 64 ವಿದ್ಯೆಗಳನ್ನ ಬಲ್ಲವನಾಗಿದ್ದ ರಾವಣ, ಎಲ್ಲ ಇತ್ತು. ಧನಬಲ, ಭುಜಬಲ, ಜನಬಲ ಎಲ್ಲವೂ ರಾವಣನಿಗಿತ್ತು. ಆದ್ರೆ ಒಂದೇ ಒಂದಿರಲಿಲ್ಲ, ಧರ್ಮದ ಬಲ, ನೈತಿಕತೆಯ ಬಲ, ಆಧ್ಯಾತ್ಮಿಕತೆಯ ಬಲ. ಅದು ಮಾತ್ರ ರಾವಣನಿಗಿರಲಿಲ್ಲ, ಅದು ಶ್ರೀರಾಮಚಂದ್ರನಿಗಿತ್ತು. ಭೋಗವೇ ಪ್ರಧಾನ ಅಂತ ನಂಬಿದವನು ರಾವಣನಾದ್ರೆ, ತ್ಯಾಗವೇ ಪ್ರಧಾನ ಅಂತ ನಂಬಿದವನು ಶ್ರೀರಾಮಚಂದ್ರ. ತ್ಯಾಗ ಮತ್ತು ಭೋಗ ಇದು ಎರಡರ ನಡುವೆ ಕೊನೆಯಲ್ಲಿ ಗೆಲ್ಲುವುದು ತ್ಯಾಗವೇ ಅನ್ನುವುದನ್ನ ರಾಮಾಯಣ ನಮಗೆ ಸಾರ್ತಾ ಸಾರ್ತಾ ಬರ್ತದೆ. ಹೀಗೆ ಎಷ್ಟು ವಿಷಯಗಳನ್ನು ರಾಮಾಯಣದ ಬಗ್ಗೆ ನಾವು ನೋಡ್ತಾ ಬರ್ಬೋದು, ಹೇಳ್ತಾ ಬರ್ಬೋದು. ಇದೆಲ್ಲವನ್ನು ನಮಗೆ ನೆನಪು ಮಾಡಿಕೊಳ್ತಾ ಇರುವುದು ಅಯೋಧ್ಯೆಯ ಆ ಶ್ರೀರಾಮಚಂದ್ರನ ದೇವಸ್ಥಾನ. ಹಾಗಾಗಿ ರಾಮನನ್ನ ದೇವಸ್ಥಾನ ಅಂತ ಕರೆಯಲ್ಲ, ಮಂದಿರ ಅಂತ ಕರೀತಾರೆ. ಯಾಕೆ ಮಂದಿರ ಅಂತ ಕರೀತಾರೆ ಅಂದ್ರೆ, ಅದು ಕೇವಲ ಪೂಜೆಯ ಕೇಂದ್ರ ಅಲ್ಲ, ಅದು ಕೇವಲ ಭಕ್ತಿ ಸಮರ್ಪಣೆಯ ಕೇಂದ್ರ ಅಲ್ಲ, ಅದೊಂದು ಸಂಸ್ಕಾರ ಕೇಂದ್ರ. ನಾವಲ್ಲಿಗೆ ಹೋದಾಗ ಇನ್ನಷ್ಟು ಸುಸಂಸ್ಕೃತರಾಗಬೇಕು. ರಾಮನನ್ನ ನೆನಪು ಮಾಡಿಕೊಂಡಾಗ ನಾವು ಇನ್ನಷ್ಟು ಸುಸಂಸ್ಕೃತರಾಗಬೇಕು. ನಮ್ಮನ್ನ ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ನಮ್ಮನ್ನ ಇನ್ಯಾವುದೋ ರಾಮಾಯಣದ ಒಂದು ಪಾತ್ರಗಳಿಗೆ ನಮ್ಮನ್ನ ಸಮೀಕರಿಸಿಕೊಂಡು ನಮ್ಮನ್ನು ನಾವು ಉದಾತ್ತೀಕರಿಸಿಕೊಳ್ಬೇಕು, ನಮ್ಮನ್ನು ನಾವು ಇನ್ನಷ್ಟು ಚೆನ್ನಾಗಿ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರನೇ ಭಾರತದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಶ್ರೀರಾಮನ ದೇವಸ್ಥಾನಗಳಿದೆ, ಹನುಮಂತನ ದೇವಸ್ಥಾನಗಳಿದೆ. ರಾಮ ಮತ್ತು ಹನುಮಂತ ಇಲ್ಲದೆ ಇರ್ತಕ್ಕಂತಹ ಹಳ್ಳಿ ಪ್ರಾಯಶಃ ಭಾರತದಲ್ಲಿ ಯಾವುದೂ ಇಲ್ವೇನೋ. ಯಾಕೆ ಈ ತರ ಆಗಿದೆ ಅಂದ್ರೆ, ಈ ರಾಮನಾಗ್ಲಿ ಹನುಮಂತನಾಗ್ಲಿ ಇವರೆಲ್ಲರೂ ವಾಲ್ಮೀಕಿ ಅನ್ನುವ ಮಹರ್ಷಿ ನಮಗೆ ಕೊಟ್ಟಂತಹ ಎರಡು ಅದ್ಭುತ ರತ್ನಗಳು. ಹಾಗಾಗಿ ವಾಲ್ಮೀಕಿಯನ್ನ, ಶ್ರೀರಾಮಚಂದ್ರನನ್ನ, ಆದರ್ಶ ಮತ್ತು ಹನುಮಂತನನ್ನ, ಈ ಮೂವರನ್ನು ನಾವು ಸ್ಮರಣೆ ಮಾಡಿಕೊಳ್ತಾ ಬರೋಣ. ನಮ್ಮ ಬದುಕಿನಲ್ಲಿ ಇನ್ನಷ್ಟು ಆದರ್ಶಗಳನ್ನು ಬೆಳೆಸ್ಕೊಳ್ತಾ ಹೋಗೋಣ. ಅಂತಹ ಶಕ್ತಿಯನ್ನ ಆ ಪ್ರಭು ಶ್ರೀರಾಮಚಂದ್ರ ನಮಗೆಲ್ಲರಿಗೂ ಕರುಣಿಸಲಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿಕೊಳ್ಳೋಣ. ವಂದನೆ.
ಜಗಮಂತಾರಾಮಮಯಂ ಅಂತಾರಾಮಮಯಂ.